ಗೀತಾ ಮಹಾತ್ಮೆ. ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗಗಳಂತೆ ಧ್ಯಾನ ಮಾರ್ಗವು ಮೋಕ್ಷ ಸಾಧನೆಗೆ ದಾರಿ. ಧ್ಯಾನದ ಮೂಲಕ ಭಗವಂತನ ಸಾಕ್ಷಾತ್ಕಾರವಾಗಬೇಕಾದರೆ ಮೊದಲು ನಮ್ಮ ಮನಸ್ಸು ಕೇವಲ ಭಗವಂತನಲ್ಲಿ ಮಾತ್ರ ನೆಲೆ ನಿಂತಿರಬೇಕು. ಹಾಗೆ ಮಾಡಲು ಅಂತರಂಗದಲ್ಲಿ ಸಮಬುದ್ಧಿಯನ್ನು ಬೆಳೆಸಿಕೊಳ್ಳುವುದು ಅವಶ್ಯಕ. ಸಂಬಂಧಿಕರಿರಬಹುದು ಅಥವಾ ಶತ್ರುಗಳೇ ಇರಬಹುದು, ಎಲ್ಲರನ್ನೂ ಸಮಭಾವದಿಂದ ನೋಡುವುದು, ಎಲ್ಲರಲ್ಲೂ ಭಗವಂತನನ್ನೇ ಕಾಣುವುದು, ಇದು ಧ್ಯಾನಕ್ಕೆ ಬೇಕಾದ ಪೂರ್ವೀಭಾವಿ ಮನಸ್ಥಿತಿ. ಅಂದರೆ ಸಂಬಂಧಗಳ ನಂಟನ್ನು ಕಳಚಿ ಧ್ಯಾನಕ್ಕೆ ಅನುವಾಗುವುದು. ಭಗವದ್ಗೀತೆಯ ಅಧ್ಯಾಯ 6ರಲ್ಲಿ ಭಗವಂತನು ಧ್ಯಾನಕ್ಕೆ ಎಲ್ಲಿ ಕುಳಿತುಕೊಳ್ಳಬೇಕು, ಹೇಗೆ ಕುಳಿತುಕೊಳ್ಳಬೇಕು, ಧ್ಯಾನ ಮಾಡುವವನ ಮನಸ್ಥಿತಿ ಹೇಗಿರಬೇಕು ಎಂಬೆಲ್ಲ ವಿಚಾರಗಳನ್ನು ತಿಳಿಸಿ ಹೇಳುತ್ತಾನೆ. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತನ್ನಾತಿ ನೀಚಂ ಚೈಲಾಜಿನಕುಶೋತ್ತರಂ. ನಿರ್ಮಲವಾದ ಜಾಗದಲ್ಲಿ ಹುಲ್ಲು ಅಥವಾ ದರ್ಭೆಯ ಚಾಪೆಯ ಮೇಲೆ ಜಿಂಕೆಯ ಚರ್ಮವನ್ನು ಹಾಸಿ, ತುಂಬ ಎತ್ತರವಲ್ಲದ, ತುಂಬ ತಗ್ಗೂ ಅಲ್ಲದ, ಅಂದರೆ ಯಾವುದೇ ಅಹಂಕಾರವಿಲ್ಲದೆ ಅಥವಾ ಯಾವುದೇ ಕೀಳರಿಮೆ ಇರದೆ ಸ್ಥಿರವಾದ ಆಸನದಲ್ಲಿ ನಿರ್ಮಲವಾದ ದೇಹ ಮತ್ತು ಮನಸ್ಸುಗಳಿಂದ ಕುಳಿತು ಭಗವಂತನನ್ನು ಸ್ಮರಿಸುತ್ತಾ ಧ್ಯಾನದಲ್ಲಿ ನಿರತನಾಗಬೇಕು. ದರ್ಭೆಯ ಚಾಪೆ ನೆಲದಿಂದ ಕೆಟ್ಟ ತಾಮಸಿಕ ಕಂಪನಗಳು ದೇಹವನ್ನು ಪ್ರವೇಶಿಸದಂತೆ ತಡೆಯುವ ರಕ್ಷಾ ಕವಚ ಎಂದು ಹೇಳಲಾಗುತ್ತದೆ. ದರ್ಭೆಗೆ ವಾತಾವರಣದಲ್ಲಿರುವ ದುಷ್ಟಶಕ್ತಿಗಳನ್ನು ನಿಯಂತ್ರಿಸುವ ಶಕ್ತಿ ಇದೆ ಎನ್ನುವುದು ವೈದಿಕರ ನಂಬಿಕೆ. ಧ್ಯಾನಕ್ಕೆ ಪ್ರಶಸ್ತವಾದ ಸಮಯ ವಿಶೇಷವಾಗಿ ನಿಶ್ಶಬ್ದವಾದ ಬೆಳಗಿನ ಜಾವದ ಬ್ರಾಹ್ಮೀ ಮುಹೂರ್ತ. ಈ ಮುಹೂರ್ತದ ಅಧಿದೇವತೆ ಚತುರ್ಮುಖ ಬ್ರಹ್ಮ. ಇವನು ನಮ್ಮ ಚಿತ್ತದ ದೇವತೆ. ಈ ಹೊತ್ತಿನಲ್ಲಿ ನಮ್ಮ ಮನಸ್ಸು ನಿರ್ಮಲವಾಗಿ ಪ್ರಶಾಂತವಾಗಿರುತ್ತದೆ. ಆದುದರಿಂದ ಈ ಸಮಯ ಕಾಲವು ಧ್ಯಾನಕ್ಕೆ ಅತ್ಯಂತ ಪ್ರಶಸ್ತವಾದುದು ಎಂದು ಹೇಳಲಾಗಿದೆ. ಧ್ಯಾನಕ್ಕೆ ಕುಳಿತುಕೊಳ್ಳಲು ವಜ್ರಾಸನದ ಭಂಗಿ ಎಲ್ಲಕ್ಕಿಂತ ಉತ್ತಮವಾದುದು. ಬೆನ್ನು, ತಲೆ, ಕತ್ತನ್ನು ನೆಟ್ಟಗೆ ನಿಲ್ಲಿಸಿ ಅಲುಗಾಡದೆ ಸ್ಥಿರವಾಗಿ ಕುಳಿತು ನೋಟವನ್ನು ಮೂಗಿನ ತುದಿಯಲ್ಲಿರಿಸಿ ಮನಸ್ಸನ್ನು ಬೇರೆಲ್ಲೂ ಹರಿಯಗೊಡದೆ ಬ್ರಹ್ಮಚರ್ಯದಲ್ಲಿದ್ದು ಕೃಷ್ಣಾರ್ಪಣ ಭಾವದಿಂದ ಧ್ಯಾನ ಮಾಡಿದರೆ ಇಂದ್ರಿಯಾತೀತವಾದ ಪರಮಾನಂದ ಸ್ಥಿತಿಯನ್ನು ಅನುಭವಿಸಬಹುದು ಎನ್ನುತ್ತಾನೆ ಶ್ರೀಕೃಷ್ಣ. ಹರಿ ಓಂ.